ಸ್ನೇಹಿತರೇ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ಇಂದಿನ ವಿಷಯ ಭಯ ಬೇತಾಳ. ಮನುಷ್ಯರಲ್ಲಿ ಹೆಚ್ಚಿನ ಜನ ಒಂದಲ್ಲ ಒಂದು ತೆರನಾದ ಭಯದಿಂದ ಪೀಡಿತರೆಂದರೆ ತಪ್ಪಿಲ್ಲ. ಕೆಲವೊಮ್ಮೆ ಈ ಭಯ ನಮ್ಮ ಹೊರ ಮನಸ್ಸಿನಲ್ಲಿ ಅಷ್ಟೊಂದು ಕಾಣಿಸಿಕೊಳ್ಳದಿದ್ದರೂ ಅಜ್ಞಾತವಾಗಿ ಒಳಗೊಳಗೆ ತನ್ನ ಕೊರತೆಯನ್ನು ನಡೆಸುವುದುಂಟು. ಸಾಮಾನ್ಯ ಭಯ ಒಂದು ಪ್ರಮಾಣದಲ್ಲಿ ನಮ್ಮ ಆತ್ಮರಕ್ಷಣೆ ಹಾಗೂ ಮುಂದಾಲೋಚನೆಗೆ ಬೇಕಾದದ್ದು. ಆದರೆ ಅಸಂಗತ ಭಯ ನಮ್ಮನ್ನು ಎಲ್ಲ ವಿಧಗಳಿಂದಲೂ ದುರ್ಬಲಗೊಳಿಸುವ ಒಂದು ರೋಗ. ಅದು ನಮ್ಮಲ್ಲಿ ಶಕ್ತಿ, ಸಾಮರ್ಥ್ಯ ಅಥವಾ ಬಲದ ಅಭಾವವನ್ನು ತೋರಿಸುತ್ತದೆ. ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಅನಾರೋಗ್ಯ ಅಥವಾ ಶಕ್ತಿಯ ಅಭಾವವೇ ಎಲ್ಲ ಭಯಗಳಿಗೂ ಮೂಲ. ಅಜ್ಞಾನವು ಇವೆಲ್ಲಕ್ಕೂ ಆದಿಮೂಲ. ನಿದ್ರಿಸುತ್ತಿರುವಾಗ ಮನುಷ್ಯರ ರಕ್ತ ಹೀರುವ ಒಂದು ಜಾತಿಯ ಪಿಶಾಚಿಯನ್ನು ಆಂಗ್ಲ ಭಾಷೆಯಲ್ಲಿ ವಾಂಪಾಯರ್ ಎನ್ನುತ್ತಾರೆ. ಅಂತಹ ಒಂದು ಪಿಶಾಚಿ ಇದೆ ಎಂದು ಅಲ್ಲಿನ ಜನರು ನಂಬುತ್ತಾರೆ. ಆ ಭೂತ ಅಥವಾ ಪಿಶಾಚಿ ನಿದ್ರಿಸುವಾಗ ನಮ್ಮ ರಕ್ತವನ್ನು ಹೀರಿದರೆ ಭಯ ಎನ್ನುವ ಕಲ್ಪನೆಯ ಭೂತ ಎಚ್ಚರದಲ್ಲೂ ಸ್ವಪ್ನದಲ್ಲೂ ನಿದ್ರೆಯಲ್ಲೂ ರಕ್ತವನ್ನು ಹೀರಿ ನಮ್ಮನ್ನು ದುರ್ಬಲಗೊಳಿಸುತ್ತದೆ. ಕೊಳೆ ಕಶ್ಮಲಗಳು ತುಂಬಿದ ಜಾಗದಲ್ಲೇ ರೋಗಾಣುಗಳ ಉತ್ಪತ್ತಿ ಆದಂತೆ ಅಜ್ಞಾನ ತುಂಬಿದ ಮನಸ್ಸಿನಲ್ಲೇ ಅಸಂಗತ ಭಯ ಉತ್ಪತ್ತಿ, ನಿರ್ಭೀತಿಯ ಜನನವೂ ಮನಸ್ಸಿನಲ್ಲೇ. ಕೆಲವರು ಬಾಲ್ಯದಿಂದಲೇ ತಂದೆ ತಾಯಿಯಂದಿರಿಂದ ಅಥವಾ ಪರಿಸರದಿಂದ ಭಯದ ಭಾವನೆಗಳನ್ನು ರೂಢಿಸಿಕೊಂಡು ಬಂದಿರುತ್ತಾರೆ. ಇನ್ನು ಕೆಲವರು ನಿರ್ಭೀತಿಯ ಭಾವನೆಗಳನ್ನು ಚಿಕ್ಕಂದಿನಿಂದಲೇ ಅರಗಿಸಿಕೊಂಡು ಬಂದಿರುತ್ತಾರೆ. ಭಯದ ಭಾವನೆಗಳನ್ನು ಕಿತ್ತೆಸೆದು ನಿರ್ಭೀತಿಯ ಭಾವನೆಗಳನ್ನು, ಧೈರ್ಯ, ಸ್ಥೈರ್ಯ, ಶಕ್ತಿ, ಸಹನೆಯ ಭಾವನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಬಿತ್ತಿ ಬೆಳೆಸಲು ಸಾಧ್ಯ ಎನ್ನುವುದು ಬೆಳಕಿನಷ್ಟು ಸತ್ಯ. ಮನುಷ್ಯನ ಮನಸ್ಸೇ ಆತನ ಅಭಿವೃದ್ಧಿ, ಅಭ್ಯುದಯಕ್ಕೂ ದುಃಖ ದುರಂತಕ್ಕೂ ಕಾರಣ ಎನ್ನುವ ಅನುಭವವಾಣಿ ಹಳೆಯ ಕಾಲದ್ದಾದರೂ ಅದು ಹೇಳುವ ಸತ್ಯ ನಿತ್ಯ ನೂತನವಾದದ್ದು. ಎರಡಕ್ಕೆ ಎರಡು ಸೇರಿದರೆ ನಾಲ್ಕು ಎನ್ನುವ ಲೆಕ್ಕಾಚಾರ ಎಲ್ಲ ಕಾಲಕ್ಕೂ ಸತ್ಯ.
ಮುಂದಿನ ವಿಷಯ ಭಯ ತರುವ ಬವಣೆ. ಭಯ ನಮ್ಮನ್ನು ಆವರಿಸಿದಾಗ ಎದೆ ಬಡಿತ ಹೆಚ್ಚುತ್ತದೆ, ಉಸಿರಾಡಲು ಕಷ್ಟವೆನಿಸುತ್ತದೆ, ನಡುಕ ಉಂಟಾಗುತ್ತದೆ, ಏನೋ ಒಂದು ತರಹ ಆಗುತ್ತದೆ ಎನ್ನುತ್ತೇವೆ. ಮೈ ಬೆವರುತ್ತದೆ, ಆಗಾಗ ಶೌಚಗೃಹಕ್ಕೆ ಹೋಗೋಣ ಅನ್ನಿಸುತ್ತದೆ. ಭಯ ನಮ್ಮ ವಿಚಾರಶಕ್ತಿಯನ್ನು ಮೊಟಕುಗೊಳಿಸುತ್ತದೆ, ಕಿಂಕರ್ತವ್ಯ ಮೂಢರನ್ನಾಗಿ ಮಾಡುತ್ತದೆ. ದೈಹಿಕವಾಗಿಯೂ ಮಾನಸಿಕವಾಗಿಯೂ ನಮ್ಮನ್ನು ದುರ್ಬಲಗೊಳಿಸುತ್ತದೆ, ನಮ್ಮ ಆತ್ಮವಿಶ್ವಾಸವನ್ನು ಅಲುಗಾಡಿಸುತ್ತದೆ. ಯಾವುದೇ ಕಾರ್ಯವನ್ನು ಕೈಗೊಂಡು ಅದನ್ನು ಯಶಸ್ವಿಯಾಗಿ ಮುಗಿಸಲು ತಡೆ ಒಡ್ಡುತ್ತದೆ. ಇಚ್ಛಾಶಕ್ತಿ, ಸ್ಮೃತಿಶಕ್ತಿಗಳು ದುರ್ಬಲವಾಗಲು ಭಯವೇ ಕಾರಣ. ಅದೇ ಎಲ್ಲಕ್ಕೂ ಸೋಲಿನ ಎಡೆಗೆ ನಮ್ಮನ್ನು ತಳ್ಳುತ್ತದೆ. ಸದ್ಭಾವನೆ, ಪ್ರೀತಿ, ವಿಶ್ವಾಸ, ಸ್ನೇಹ, ಕರುಣೆಗಳನ್ನು ಇಲ್ಲವಾಗಿಸುತ್ತದೆ. ನಿದ್ರಾಹೀನತೆ, ಬುದ್ಧಿಭ್ರಮೆ, ರಕ್ತದ ಏರೊತ್ತಡವೇ ಮೊದಲಾದ ರೋಗಗಳಿಗೆ ಆಹ್ವಾನ ಆಗುತ್ತದೆ. ರೂಢ ಮೂಲವಾದ ಕೆಲವೊಂದು ಭಯದಿಂದ ಮನುಷ್ಯರಲ್ಲಿ ವಿಪರೀತ ವರ್ತನೆಗಳು ಉಂಟಾಗುತ್ತದೆ. ಭಯಗ್ರಸ್ತರಾದ ಜನ ಮಾಡದ ಪಾತಕಗಳಿಲ್ಲ. ವರ್ಷ ಒಂದರಲ್ಲಿ ಹಾವಿನಿಂದ ಕಚ್ಚಿಸಿಕೊಂಡು ಒಬ್ಬ ವ್ಯಕ್ತಿ ಸತ್ತರೆ ಮನುಷ್ಯನ ಭಯಕ್ಕೆ 1,00,000 ಹಾವುಗಳು ಬಲಿಯಾಗುವುದು ಎಂಬುದು ಒಬ್ಬ ತಜ್ಞನ ಅಂಬೋಣ. ನಾಗರಿಕರು ಎನಿಸಿಕೊಂಡ ಜನರು ಭಯದಿಂದ ಅತ್ಯಂತ ಹೇಯವೂ ಹೀನವೂ ಆದ ಕೃತ್ಯಗಳನ್ನು ಎಸಗುತ್ತಾರೆ, ಕೊಲೆ ಸುಲಿಗೆ ಮಾಡುತ್ತಾರೆ, ಯುದ್ಧದ ಕಿಡಿಯನ್ನು ಹೊತ್ತಿಸುತ್ತಾರೆ. ಇವೆಲ್ಲವುಗಳ ಹಿನ್ನೆಲೆಯಲ್ಲಿ ಮನುಷ್ಯರ ಮನಸ್ಸಿನ ಆಳದಲ್ಲಿ ಹುದುಗಿದ್ದು ಕೆಲಸ ಮಾಡುವ ಸೂಕ್ಷ್ಮಾತಿ ಸೂಕ್ಷ್ಮ ಕಾರಣವೇ ಭಯ. ಇಂದಿನ ಜಗತ್ತಿನಲ್ಲಿ ಎತ್ತ ನೋಡಿದರೂ ಭಯವೆಗ್ಗಳಿಸುತ್ತಿದೆ. ಅಮೆರಿಕ ಎಂದರೆ ಪ್ರಗತಿಶೀಲ ರಾಷ್ಟ್ರಗಳಿಗೆ ಭೀತಿ, ಅರಬರಿಗೆ ಯಹೂದಿಗಳ ಭೀತಿ, ಯಹೂದಿಗಳಿಗೆ ಅರಬರ ಭೀತಿ, ಬಿಳಿ ಜನರಿಗೆ ಕರಿಜನರ ಭೀತಿ, ಕರಿಜನರಿಗೆ ಬಿಳಿ ಜನರ ಭೀತಿ. ಎಲ್ಲ ಸ್ತರಗಳಲ್ಲೂ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಸಾಮಾಜಿಕ, ಜಾತೀಯ ಮತ್ತು ಧಾರ್ಮಿಕ ಸಂಕುಚಿತ ಸ್ವಾರ್ಥದ ಕಾರಣದಿಂದ ಭೀತಿಯನ್ನು ಬೆಳೆಸಲಾಗುತ್ತಿದೆ. ಭಯದಿಂದ ಸಂಶಯ, ಸಂಶಯದಿಂದ ಕೋಪ, ಕೋಪದಿಂದ ಹಿಂಸೆ, ಹಿಂಸೆಯಿಂದ ಸರ್ವನಾಶಕ ದುರಂತಗಳೇ ಉಂಟಾಗುವುವು. ಶತಮಾನಗಳಿಂದ ರೂಢಿಸಿಕೊಂಡು ಬಂದ ಉದಾತ್ತ ಗುಣಗಳನ್ನು ಈ ಭಯ ನಾಶ ಮಾಡಿಬಿಡುವುದು. ವಿಚಾರ ಶಕ್ತಿಯನ್ನು, ಕಾರ್ಯನಿಷ್ಠೆಯನ್ನು ಹಾಳುಗೆಡುವುದು. ಹೀಗೆ ಮನುಷ್ಯರನ್ನು ಪಶುವಿಗಿಂತಲೂ ಕೆಳಕ್ಕೆ ಎಳೆಯುವುದು ಈ ಭಯ.
ಭಯದ ಮೂಲವಿರುವುದು ಆಕಾಶದ ಯಾವುದೇ ಮೂಲೆಯಲ್ಲಲ್ಲ. ಆಕಾಶದಿಂದ ಬಾಂಬುಗಳು ಉದುರಿದರೂ, ಕಾರ್ಖಾನೆಗಳಲ್ಲಿ ಅವು ತಯಾರಾಗಿದ್ದರೂ ಮನುಷ್ಯನ ಮನಸ್ಸಿನಲ್ಲಿರುವ ಭಯವೇ ಅದರ ಮೂಲ ಕಾರಣ. ಆದುದರಿಂದ ಅಲ್ಲಿಂದಲೇ ಅದನ್ನು ಉಚ್ಚಾಟನೆ ಮಾಡಬೇಕು. ಒಂದು ರಾಷ್ಟ್ರದ ಭೀತಿ ಅಲ್ಲಿರುವ ವ್ಯಕ್ತಿಗಳ ಒಟ್ಟು ಭೀತಿಯ ಮೊತ್ತ. ಒಬ್ಬ ನಿರ್ಭೀತಿಯ ಮಹಾವೀರ ತನ್ನ ಬದುಕಿನಲ್ಲಿ ಧೈರ್ಯ, ಪರಾಕ್ರಮ, ಉನ್ನತ ಆದರ್ಶಗಳ ಮೂಲಕ ಜನಾಂಗದ ಭೀತಿಯನ್ನೇ ದೂರ ಮಾಡಬಲ್ಲ. ಸ್ವಾಮಿ ವಿವೇಕಾನಂದರ ಜೀವನದಲ್ಲೂ ಗಾಂಧೀಜಿಯವರ ಜೀವನದಲ್ಲೂ ನಾವು ಕಾಣುವುದು ಇದನ್ನೇ. ಬ್ರಿಟಿಷರ ಗುಂಡುಗಳಿಗೆ ಭಾರತೀಯರು ಬೆದರುವುದು ನಿಂತಾಗ ಅವರು ಭಾರತವನ್ನೇ ಬಿಟ್ಟು ತೊಲಗಬೇಕಾಯಿತು. ಮುಂದಿನ ವಿಷಯ ಭಯದ ವೈವಿಧ್ಯ. ರಾಜನು ಕಾಲಕ್ಕೆ ಕಾರಣನಾಗುತ್ತಾನೆಂಬ ಪಿತಾಮಹ ಭೀಷ್ಮರ ವಚನದಂತೆ ಮುಖಂಡರು, ಅಧಿಕಾರ ಸ್ಥಾನದಲ್ಲಿ ಇರುವವರು ಜನರ ಬದುಕಿನಲ್ಲಿ ಬದಲಾವಣೆಗಳನ್ನು ತರಬಲ್ಲರು. ಜನಮಾನಸದಲ್ಲಿ ಸಮರಸ, ಸಹಕಾರದ ಭಾವನೆಗಳನ್ನು, ನಿರ್ಭೀತಿಯ ಭಾವನೆಗಳನ್ನು ಬಿತ್ತಬಲ್ಲರು. ಈ ದೇಶಕ್ಕೆ ದಂಡೆತ್ತಿ ಬಂದ ದಾಳಿಕಾರರು, ವಿದ್ವಾಂಸರಾದ ಪ್ರವಾಸಿಗರು ಕೆಲವು ರಾಜರ ಆಳ್ವಿಕೆಯಲ್ಲಿ ಇಲ್ಲಿನ ಜನರ ಪರಮಶ್ರೇಷ್ಠ ಚಾರಿತ್ರ್ಯವನ್ನು ಕಂಡು ಕೊಂಡಾಡಿದ್ದಾರೆ. ಆದರೆ ಪಟ್ಟಭದ್ರ ಹಿತಾಸಕ್ತಿಯ ದೂರದೃಷ್ಟಿಯಿಲ್ಲದ, ದೀನ ದಲಿತರ ಬಗೆಗೆ ನಿಜವಾದ ಕಳಕಳಿ ಇಲ್ಲದ, ನಾನಾ ತೆರನಾದ ಒತ್ತಡಗಳಿಗೆ ಒಳಗಾದ ಮುಖಂಡರಾದರೋ ಏನು ಮಾಡಬಲ್ಲರು? ಜಾತಿ, ಮತ, ಗುಂಪುಗಳಲ್ಲಿ ಪರಸ್ಪರ ಭೀತಿಯನ್ನು ಉಂಟು ಮಾಡಿಯೇ ತಮ್ಮ ಸ್ಥಾನಚ್ಯುತಿಯ ಭೀತಿಯಿಂದ ಪಾರಾಗಲು ಅವರು ಯತ್ನಿಸುತ್ತಾರೆ. ತಾವೇ ಭಯಭೀತರಾದವರು ನಿರ್ಭೀತಿಯ ಆದರ್ಶವನ್ನು ಇತರರಿಗೆ ತೋರಬಲ್ಲರೆ? ಜಗತ್ತನ್ನು ಸರಿಪಡಿಸಲು ನಮ್ಮಿಂದ ಸಾಧ್ಯವಿಲ್ಲ. ಪ್ರಯತ್ನಿಸಿದರೆ ಸ್ವಲ್ಪ ಮಟ್ಟಿಗೆ ನಮ್ಮನ್ನು ನಾವು ತಿದ್ದಿಕೊಳ್ಳಬಹುದು. ನಿನ್ನನ್ನು ನೀನು ಸರಿಪಡಿಸಿಕೊಂಡರೆ ಜಗತ್ತಿನಲ್ಲಿ ಒಬ್ಬ ಮೂರ್ಖ ಕಡಿಮೆಯಾದ ಎಂದನಂತೆ ಕಾರ್ಲೈಲ್. ಅಂತೆಯೇ ವೈಯಕ್ತಿಕ ನೆಲೆಯಲ್ಲಿ ಭೀತಿಯನ್ನು ಹೊಡೆದೋಡಿಸಲು ಪ್ರಯತ್ನಿಸುತ್ತಿದ್ದಾದರೆ ಸಮಾಜ ತನ್ನಿಂದ ತಾನೇ ಭಯಮುಕ್ತವಾಗುತ್ತದೆ. ವೈಯಕ್ತಿಕ ನೆಲೆಯಲ್ಲಿ ಎಲ್ಲರನ್ನೂ ಕಾಡುತ್ತಿರುವ ಭೀತಿಯ ಬಹುಮುಖಗಳು ಇಲ್ಲಿವೆ. ನಾನಾ ತೆರನಾದ ರೋಗಗಳ ಭಯ, ವಿಷಜಂತುಗಳ ಭಯ, ಭೂತ ಪ್ರೇತಗಳ ಪಿಶಾಚಿಗಳ ಭಯ, ಮಂತ್ರ ಮಾಟಗಳ ಭಯ, ಮಡಿ ಮೈಲಿಗೆಯ ಭಯ, ಬಡತನ ದೈನ್ಯಾವಸ್ಥೆಗಳ ಭಯ, ಪ್ರೀತಿ ಪಾತ್ರ ವ್ಯಕ್ತಿಗಳ ಅಗಲಿಕೆಯ ಭಯ, ವ್ಯಾಪಾರ ಉದ್ಯಮದಲ್ಲಿ ಸೋಲಿನ ಭಯ, ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಭಯ, ರಹಸ್ಯವಾಗಿ ಮಾಡಿದ ತಪ್ಪು ಇತರರಿಗೆ ತಿಳಿದೀತು ಎಂಬ ಭಯ, ನಂಬಿದವರು ಮೋಸ ಮಾಡಿದರೆ ಎಂಬ ಭಯ, ವಿರೋಧಿಗಳ ಸೇಡಿನ ಭಯ, ಸಾಲಗಾರನಾಗಿ ಬಿಡುವ ಭಯ, ಸಾಲದ ಭಾರದಿಂದ ಪಾರಾಗಲು ಸಾಧ್ಯವಿಲ್ಲ ಎಂಬ ಭಯ, ಸಂಪತ್ತನ್ನು ಸರ್ಕಾರವು ಕಿತ್ತುಕೊಳ್ಳಬಹುದು ಎಂಬ ಭಯ, ದರೋಡೆಕೋರರ ಮತ್ತು ಕಳ್ಳಕಾಕರ ಭಯ, ಯುದ್ಧ ಹಾಗೂ ಭೀಕರ ಅಸ್ತ್ರಗಳ ಭಯ, ಪರಿಸರ ಮಾಲಿನ್ಯದ ಭಯ, ಸಾವಿನ ಭಯ, ನರಕದ ಭಯ ಇತ್ಯಾದಿ ನಾನಾ ತೆರನಾದ ಭಯಗಳು. ಭಯದ ಭಯಂಕರ ಪಾಶವು ಜೀವಿಯನ್ನು ಹೇಗೆ ಕಂಗೆಡಿಸುತ್ತದೆ ಎಂದು ಬಲ್ಲಿರಾ? ಮುಂದಿನ ವಿಷಯ ಬೆಚ್ಚಿದರೆ ಬೆದರಿದರೆ. ನಾಗರಹಾವಿನ ಬಿಚ್ಚಿದ ಹೆಡೆಯನ್ನು, ಕ್ರೂರ ದೃಷ್ಟಿಯನ್ನು ಕಂಡ ಇಲಿಯು ಹೆದರಿಕೆಯಿಂದ ಅರ್ಧ ಸತ್ತಂತಾಗಿ ಚಲನಹೀನವಾಗಿ ಬಿಡುತ್ತದೆ. ಹುಲಿಯ ಕ್ರೂರ ದೃಷ್ಟಿಗೆ ಸಿಲುಕಿ ಬಹಳಷ್ಟು ಎತ್ತರದಲ್ಲಿದ್ದರೂ ತಾನು ಗಟ್ಟಿಯಾಗಿ ಹಿಡಿದುಕೊಂಡ ಮರದ ಕೊಂಬೆಯನ್ನು ಬಿಟ್ಟು ಭಯದಿಂದ ನಡುಗುತ್ತಾ ಕಪಿಯು ಹುಲಿಯ ಸಮೀಪ ಬಂದು ಬಿದ್ದು ಬಿಡುತ್ತದೆ. ಕುಂಟು ಸಿಂಹದ ಗರ್ಜನೆಯನ್ನು ಕೇಳಿ ಜಿಂಕೆ ಭಯಗ್ರಸ್ತವಾಗಿ ದಿಕ್ಕೆಟ್ಟು ಓಡಲಾರಂಭಿಸುತ್ತದೆ. ವೇಗವಾಗಿ ಓಡಿ ಆಪತ್ತಿನಿಂದ ತಪ್ಪಿಸಿಕೊಳ್ಳುವ ಸಾಮರ್ಥ್ಯ ಅದಕ್ಕಿದೆ. ಯಾವ ಕಡೆಯಿಂದ ಸಿಂಹದ ಗರ್ಜನೆ ಕೇಳಿಸುತ್ತಿದೆ, ಯಾವ ದಿಕ್ಕಿನಲ್ಲಿ ಓಡಿದರೆ ಕ್ಷೇಮ ಎಂಬುದನ್ನು ಅದು ಯೋಚಿಸದೆ ಭಯವಿಹ್ವಲನಾಗಿ ದಿಕ್ಕು ಕೆಟ್ಟಂತೆ ಓಡುತ್ತಾ ಸಿಂಹದ ಸಮೀಪವೇ ಬಂದು ಬೀಳುತ್ತದೆ. ಇಲಿಯು ಹಾವನ್ನು ಕಂಡು ಹೆದರುವುದಾಗಲಿ, ಕಪಿಯು ಹುಲಿಯ ಕ್ರೂರ ದೃಷ್ಟಿಯನ್ನು ಕಂಡು ತತ್ತರಿಸುವುದಾಗಲಿ, ಜಿಂಕೆಯು ಸಿಂಹದ ಗರ್ಜನೆಯನ್ನು ಕೇಳಿ ಭಯಗ್ರಸ್ತವಾಗುವುದಾಗಲಿ ಸಹಜ ಪ್ರತಿಕ್ರಿಯೆಗಳೇ. ಭಯವು ಮುಂದಾಲೋಚನೆ ಮತ್ತು ಆತ್ಮರಕ್ಷಣೆಗೆ ಬೇಕಾದ ಒಂದು ಹುಟ್ಟುಗುಣವೇ. ಆದರೆ ಮಿತಿ ಮೀರಿದ ಭಯ ಹೇಗೆ ಘಾತುಕವಾಗುತ್ತದೆ ಎಂಬುದನ್ನು ತಿಳಿಯಬೇಕಾದ ಅಂಶ. ಕತ್ತಲಲ್ಲಿ ಏನನ್ನೋ ಅಸ್ಪಷ್ಟವಾಗಿ ಕಂಡು ಭೂತ ಪಿಶಾಚಿಗಳ, ಕಳ್ಳಕಾಕರ ಕಲ್ಪನೆಯ ಭಯದಿಂದ ಕೂಗಿಕೊಳ್ಳಲು ಆಗದೆ ತತ್ತರಿಸುವವರೂ ಇದ್ದಾರೆ. ನನಗೆ ಭೂತ ಪ್ರೇತಗಳ ಅಸ್ತಿತ್ವದಲ್ಲಿ ನಂಬಿಕೆ ಇಲ್ಲ, ಆದರೆ ರಾತ್ರಿ ಹೊತ್ತು ಒಬ್ಬನೇ ಸಂಚಾರ ಮಾಡಲು ಭಯ, ಯಾರೋ ಹಿಂಬಾಲಿಸಿದಂತಾಗುತ್ತದೆ ಎಂದರಂತೆ ಮಹನೀಯರೊಬ್ಬರು. ರಾಹುಕಾಲ, ಗುಳಿಕ ಕಾಲ ಎಲ್ಲ ಮೂಢನಂಬಿಕೆ. ಆದರೆ ಯಾವ ಶುಭ ಕಾರ್ಯವನ್ನೂ ಆ ವೇಳೆಯಲ್ಲಿ ಮಾಡಲಾಗುವುದಿಲ್ಲ. ಹೆಂಗಸರು ಮಕ್ಕಳ ಮನಸ್ಸು ನೋಯಿಸಲು ಇಚ್ಛೆಯಿಲ್ಲ ಎಂದರಂತೆ ಇನ್ನೊಬ್ಬ ಮಹನೀಯರು.
ನಮ್ಮ ಹಲವಾರು ಭಯದ ಭಾವನೆಗಳು ಶೈಶವದಿಂದಲೇ ನಮಗೆ ಬಳುವಳಿಯಾಗಿ ಬಂದಿರುತ್ತದೆ. ಆ ಭಾವನೆಗಳು ಮನಸ್ಸಿನ ಆಳದಲ್ಲಿ ಉಳಿದುಕೊಂಡಿರುತ್ತದೆ. ನಾವು ಅವುಗಳನ್ನು ಬಿಟ್ಟು ಬಿಡಲು ಯತ್ನಿಸಿದರೂ ಅವು ನಮ್ಮನ್ನು ಸುಲಭವಾಗಿ ಬಿಡಲಾರವು. ಅವು ಸುಮ್ಮನೆ ಕುಳಿತಿರಲೂ ಆರವು. ಅಜ್ಞಾತವಾಗಿ ಅವು ನಮ್ಮ ಮುನ್ನಡೆಯ ಪಥದಲ್ಲಿ ತಡೆ ತೊಂದರೆಗಳನ್ನು ಒಡ್ಡುತ್ತವೆ. ಇನ್ನೂ ಚೆನ್ನಾಗಿ ಪರಿಣತಿ ಪಡೆಯುವ ಸೈಕಲ್ ಸವಾರ ಎದುರುಗಡೆ ಬರುವ ವಾಹನಗಳನ್ನು ಕಂಡು ಗಾಬರಿಯಾಗಿ ಸೈಕಲ್ ಎಲ್ಲಿ ಚರಂಡಿಯಲ್ಲಿ ಬೀಳುವುದೋ ಎಂಬ ಭಯಕ್ಕೊಳಗಾದಾಗ ಅದು ಚರಂಡಿಯ ದಾರಿಯನ್ನೇ ಹಿಡಿಯುತ್ತದೆ. ಪರೀಕ್ಷೆ ಬರೆಯುವಾಗ ಓದಿದ್ದೆಲ್ಲ ಎಲ್ಲಿ ಮರೆತು ಹೋಗುವುದೋ ಏನೋ ಎಂದು ಭಯಪಡುವ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದ್ದರೂ ಪರೀಕ್ಷಾ ಸಮಯದಲ್ಲಿ ಮುಖ್ಯ ಸಂಗತಿಗಳನ್ನು ಮರೆತು ಪರೀಕ್ಷಾ ಭವನದಿಂದ ಬಂದ ಮೇಲೆ ಅಯ್ಯೋ ಗೊತ್ತಿತ್ತು ಮರೆತು ಬಿಟ್ಟೆನಲ್ಲ ಎಂದು ಪರಿತಾಪ ಪಡುವುದುಂಟು. ಪರೀಕ್ಷಾ ಭಯದಿಂದ ವಿದ್ಯಾರ್ಥಿಗಳು ಎಷ್ಟೊಂದು ಸಂಕಟ ಪಡುತ್ತಾರೆ. ಈ ಭಯ ಅವರನ್ನು ಹೇಗೆ ತಪ್ಪು ದಾರಿಯಲ್ಲಿ ನಡೆಯಲು ಪ್ರೇರಣೆ ನೀಡುತ್ತದೆ ಎಂಬುದನ್ನು ವಿವರಿಸಬೇಕಿಲ್ಲ. ಆ ಭಯವನ್ನು ದೂರ ಮಾಡಲು ಸಾಧ್ಯವಿಲ್ಲವೇ? ಮುಂದಿನ ವಿಷಯ ಉದ್ವೇಗದ ಉರುಳು. ಭಯ ಉದ್ವೇಗಗಳು ಸೇರಿಕೊಂಡಾಗ ನಾವು ಕಲ್ಪಿಸಿಕೊಳ್ಳುವ ಅಪಾಯದ ಚಿತ್ರಗಳು ಕಾರ್ಯರೂಪಕ್ಕೆ ಬಂದು ಬಿಡುತ್ತವೆ. ಅವರು ಒಳ್ಳೆಯ ಸಂಭಾಷಣಾ ಚತುರರು. ಅದು ಅವರ ಮೊದಲ ಭಾಷಣ. ಸಭೆಯಲ್ಲಿ ಭರ್ಜರಿಯಾದ ಉಪನ್ಯಾಸ ನೀಡಲು ಅವರು ಸಂಕಲ್ಪಿಸಿದ್ದರು. ಸಾಕಷ್ಟು ಸಿದ್ಧತೆಯನ್ನು ಮಾಡಿದ್ದರು. ನಿಲುಗನ್ನಡಿಯ ಎದುರು ನಿಂತು ಹಾವ ಭಾವ ಅಭಿನಯ ಮಾಡುತ್ತಾ ಮುಖಭಾವ ಪ್ರಕಾಶದ ಕಲೆಯನ್ನು ಅಭ್ಯಸಿಸಿದ್ದರು. ಮನೆ ಮಂದಿಯನ್ನು ಒಂದೆಡೆ ಕೂಡಿಸಿ ಅವರೆದುರು ಭಾಷಣ ಬಿಗಿದು ತಯಾರಿ ನಡೆಸಿದ್ದರು. ಉತ್ತಮ ಪೋಷಾಕನ್ನು ಧರಿಸಿ ಮುಗುಳ್ನಗೆಯನ್ನು ಬೀರುತ್ತಾ ಗಾಂಭೀರ್ಯದ ನಡೆಯಿಂದ ಆತ್ಮವಿಶ್ವಾಸವನ್ನು ಹೊಂದಿದವರಾಗಿಯೇ ಸಭೆಯನ್ನು ಪ್ರವೇಶಿಸಿದರು. ಎಲ್ಲರೂ ಕುತೂಹಲದಿಂದ ಅವರ ಭಾಷಣ ಕೇಳುವುದಕ್ಕಾಗಿ ಅವರನ್ನೇ ದಿಟ್ಟಿಸಿ ನೋಡುತ್ತಾ ಕುಳಿತರು. ತುಂಬಿದ ಸಭೆಯನ್ನು ಕಂಡಾಗ ನೂರಾರು ದೃಷ್ಟಿಗಳು ಅವರನ್ನು ತಿವಿಯುತ್ತಾ ಇರುತ್ತವೆ ಎಂದು ಭಾಸವಾಗಬೇಕೇ? ಅವರ ತುಟಿ ಒಣಗತೊಡಗಿತು. ಹಾವು ನಾಲಿಗೆಯನ್ನು ಹೊರಚಾಚುವಂತೆ ಅವರು ಆಗಾಗ ನಾಲಿಗೆಯಿಂದ ತಮ್ಮ ಒಣಗಿದ ತುಟಿಗಳನ್ನು ಸವರಿಕೊಂಡರು. ಮುಖದಲ್ಲಿ ಒಂದು ತೆರನಾದ ಕಳವಳದ ಛಾಯೆ ಕಾಣಿಸಿತು. ಎದ್ದು ನಿಂತು ಮಾತನಾಡ ಹೊರಟಾಗ ಕೃತಕ ಕೆಮ್ಮು ಅವರ ಸಂಕಟವನ್ನು ಮರೆಮಾಚಲು ಸಹಕರಿಸಿತು. ಚಳಿಗಾಲವಾಗಿದ್ದರೂ ಮೈ ಬೆವೆತು ಹೋಗಿತ್ತು. ಮುಕ್ಕಾಲು ಗಂಟೆ ಮಾಡಬೇಕಿದ್ದ ಭಾಷಣವನ್ನು 10 ನಿಮಿಷದಲ್ಲೇ ಮುಗಿಸಿ ದೇಹಾಲಸ್ಯದ ನೆವದಿಂದ ಬೇಗನೆ ಮನೆಗೆ ಸಾಗಿದರು. ಎಷ್ಟೇ ಜನರಿದ್ದರೂ ಕುಳಿತು ಸಂಭಾಷಿಸಲು ಕಷ್ಟವಿಲ್ಲ.
ಆದರೆ ಸಭೆಯ ಎದುರು ನಿಂತಾಗ ಏನೋ ಒಂದು ತರಹ ಆಗಿಬಿಡುತ್ತದೆ ಎನ್ನುತ್ತಾರೆ ಅವರು. ಮಾಡುವ ಯಾವುದೇ ಕೆಲಸ ಭಯದಿಂದಲೇ, ಉದ್ವೇಗದ ಬಿರುಸಿನಿಂದಲೇ ಅಸ್ತವ್ಯಸ್ತವಾಗುವುದು, ಹಾಳಾಗುವುದು. ಮುಂಜಾನೆ ಹೊಲದಲ್ಲಿ ಕೆಲಸಕ್ಕಾಗಿ ಹೊರಟ ರೈತನೊಬ್ಬ ಕೋಣೆಯ ಮೂಲೆಯಲ್ಲಿ ಚೀಲದಲ್ಲಿ ಇಟ್ಟಿದ್ದ ಬಿತ್ತನ್ನು ಬುಟ್ಟಿಯಲ್ಲಿ ತುಂಬಿಸಿಕೊಂಡು ಹೊರಟ. ಚೀಲವನ್ನು ಸಮೀಪಿಸಿದಾಗ ಕಾಲು ಬೆರಳಿಗೆ ಮುಳ್ಳು ಚುಚ್ಚಿದ ಅನುಭವವಾಗಿತ್ತು. ಸಂಜೆಯವರೆಗೂ ಹೊಲದಲ್ಲಿ ದುಡಿದು ಉಳಿದ ಬಿತ್ತನ್ನು ಹಿಂದೆ ತಂದು ಆ ಚೀಲದೊಳಗೆ ಸುರುವಿದ. ಆಗ ಅಲ್ಲಿದ್ದ ನಾಗರಹಾವು ಬುಸ್ಸೆಂದಿತು. ಬೆಳಗಿನ ಹೊತ್ತು ಮುಳ್ಳು ಚುಚ್ಚಿದಂತಾದ ಅನುಭವವನ್ನು ನೆನಪಿಸಿಕೊಂಡು ಆ ಹಾವೇ ಕಚ್ಚಿರಬೇಕು ಎಂಬ ಭಯದಿಂದ ಅಲ್ಲೇ ಕುಸಿದು ಬಿದ್ದ. ಸತ್ತೇ ಹೋದ. ಹಾವಿನ ವಿಷದಿಂದ ಅವನು ಸತ್ತಿದ್ದಲ್ಲ, ಭಯದಿಂದಲೇ ಸತ್ತಿದ್ದ. ಭಯದ ದುಷ್ಪರಿಣಾಮವನ್ನು ಧ್ವನಿಸುವ ಕಥೆಯೊಂದಿದೆ. ಒಮ್ಮೆ ಯಮಧರ್ಮ ಭೂಲೋಕದಿಂದ 400 ಜೀವಿಗಳನ್ನು ತನ್ನ ಲೋಕಕ್ಕೆ ಕರೆತರುವಂತೆ ದೂತರಿಗೆ ಆಜ್ಞೆಯನ್ನು ನೀಡಿದ. ಯಮನ ದೂತರು ವಿವಿಧ ರೋಗಾಸ್ತ್ರಗಳನ್ನು ಉಪಯೋಗಿಸಿ 400 ಜೀವಿಗಳನ್ನು ಕೊಲ್ಲಲು ವ್ಯವಸ್ಥೆ ಮಾಡಿದರು. ಆದರೆ 400 ಜೀವಿಗಳ ಬದಲು 800 ಜೀವಿಗಳನ್ನು ಅವರು ಕರೆತಂದಾಗ, ನನ್ನ ಆಜ್ಞೆಗೆ ವಿರೋಧವಾಗಿ ಏಕೆ ವರ್ತಿಸಿದಿರಿ ಎಂದು ಯಮಧರ್ಮ ದೂತರನ್ನು ಗದರಿಸಿದ. ದೂತರು ಹೀಗೆಂದರು, ಮಹಾಪ್ರಭು, ನಾವು 400 ಮಂದಿಯನ್ನೇ ಕೊಂದೆವು. ಉಳಿದ 400 ಮಂದಿ ಭಯದಿಂದಲೇ ಪ್ರಾಣ ಬಿಟ್ಟರು. ಭಯದ ಸ್ವರೂಪ, ಸ್ವಭಾವ ಮತ್ತು ಅದು ನಮ್ಮನ್ನು ದುರಂತಕ್ಕೆಳೆಯುವ ವಿಧಾನದ ಅಲ್ಪ ಸ್ವಲ್ಪ ಪರಿಚಯ ಈಗ ನಮಗೆ ಆಗಿದೆ ಅಲ್ಲವೇ? ಮುಂದಿನ ಸಂಚಿಕೆಯಲ್ಲಿ ಭಯದ ಇತಿಮಿತಿ ನೋಡೋಣ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.